ಇದು ನಾಲ್ಕು ಸಂಸ್ಕರಣೆಗಳನ್ನ ಮಾಡುತ್ತೆ. ಹೇಳಿದ್ನಲ್ಲ, ಒಂದು ನೆಲಗಡಲೆದು ಬೀಜ ಬಿಡಿಸಲಿಕ್ಕೆ ಉಪಯೋಗ, ಇನ್ನೊಂದು ಸೂರ್ಯಕಾಂತಿದು ಬೀಜ ಬಿಡಿಸೋಕ್ಕೆ ಉಪಯೋಗ ಆಗುತ್ತೆ, ಜೊತೆಗೆ ಮುಸ್ಕಿನ ಜೋಳ ಜೊತೆ ಅಲ್ಲದೆ ನೆಲಗಡಲೆದು ಏನು ಗಿಡದಿಂದ ಕಾ ಕಾಯಿಯನ್ನು ಬೇರ್ಪಡಿಸೋದಕ್ಕೂ ಉಪಯೋಗಿಸ್ಕೋಬಹುದು. ಹಾಗಾಗಿ ಫೋರ್ ಇನ್ ಒನ್ ಮೆಷಿನ್ ಅಂತ ಕರಿತೀವಿ. ಇದು ರಾಗಿ ಅರಳು, ಇದು ರಾಗಿದು ಅರಳು, ರಾಗಿಗೂ ಕೂಡ ಮಾಡ್ಬೋದು. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದರ್ಶನ್ ಎಂ ಬಿ. ನಾನು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಇಲ್ಲಿನ ಕೊಯ್ಲೋತ್ತರ ವಿಭಾಗದಲ್ಲಿ ನಾನು ಸಹಾಯಕ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಾವು ಈ ಕೃಷಿ ಮೇಳದಲ್ಲಿ ನಾವು ಈ ಯಂತ್ರಗಳನ್ನು ನಿಮಗೆ ಪ್ರದರ್ಶನ ಮಾಡ್ತಾ ಇದ್ದೀವಿ. ಇದು ಸಣ್ಣ ಹಾಗೂ ಅತಿ ಸಣ್ಣ ರೈತರಿಗಾಗಿ ಮಾಡಿರೋಂಥ ಯಂತ್ರ. ಇದನ್ನು ನಾವು ತ್ರೀ ಇನ್ ಒನ್ ಮೆಷಿನ್ ಅಂತ ಹೇಳ್ತೀವಿ. ಇದನ್ನು ತ್ರೀ ಇನ್ ಒನ್ ಮೆಷಿನ್ ಅಂತ ಯಾಕೆ ಹೇಳ್ತೀವಿ ಅಂದರೆ, ಇದರಲ್ಲಿ ಮುಸ್ಕಿನ ಜೋಳ, ನೆಲಗಡಲೆ ಹಾಗೂ ಸೂರ್ಯಕಾಂತಿ ಈ ಮೂರನ್ನು ನಾವು ಪ್ರೋಸೆಸಿಂಗ್ ಮಾಡ್ಬೋದು, ಸಂಸ್ಕರಣೆ ಮಾಡ್ಬೋದು. ಇದರ ಬೆಲೆ ಕೇವಲ ಎರಡೂವರೆ ಸಾವಿರ ಆಗಿರ್ತದೆ. ನಾನು ನಿಮಗೆ ಒಂದೊಂದು ತೋರಿಸ್ತೀನಿ ಇದು ಯಾವ ಥರ ಕೆಲಸ ಮಾಡ್ತದೆ ಅಂತ. ನೋಡಿ, ತ್ರೀ ಇನ್ ಒನ್ ಮೆಷಿನ್ ಅಂತ ನಾನು ಹೇಗೆ ಹೇಳಿದ್ದೇನೆ ಅಂದರೆ, ಇದು ಮುಸ್ಕಿನ ಜೋಳ. ಮುಸ್ಕಿನ ಜೋಳನ ನೀವು ಜಸ್ಟ್ ಈ ಥರ ಇಟ್ಕೊಬಿಟ್ಟು ಇದನ್ನ ರೊಟ್ಟೆ ತಿರುಗಿಸಿದ್ರೆ ನಿಮಗೆ ಮುಸ್ಕಿನ ಜೋಳ ಕಾಳು ಬಿಡಿಸ್ಕೊಡುತ್ತೆ. ನಿಮಗೆ ಈ ಥರ ಕಾಳು ನೀಟಾಗಿ ಬಿಡಿಸ್ಕೊಡ್ತದೆ. ಈ ಥರ ಕಾಳು ನೀಟಾಗಿ ಬಿಡಿಸ್ಕೊಡ್ತದೆ. ಸಣ್ಣ ರೈತರು ಮನೆ ಮಟ್ಟಿಗೆ ಅಥವಾ ಚಿಕ್ಕ ಒಂದ್ ಎಕರೆ ಎರಡು ಎಕರೆ ಇರೋರೆಲ್ಲ ಇದನ್ನ ನೀವು ಉಪಯೋಗಿಸ್ಕೋಬಹುದು. ಜೊತೆಗೆ ನೆಲಗಡ್ಲೆ, ಇದು ನೋಡಿ, ನೆಲಗಡ್ಲೆ ಕೈಲೇ ಹಾಕೊಳ್ಳೋದು, ಕೈಲೇ ತಿರುಗಿಸ್ಕೊಂಥದ್ದು. ನೆಲಗಡ್ಲೆನ ಫಿಲ್ ಮಾಡ್ಕೊಂಡು ಇದನ್ನ ನೀವು ತಿರುಗಿಸ್ಕೋಬೇಕು. ಇದನ್ನ ಇದು ನೆಲಗಡ್ಲೆ ಹೊಡ್ಕೊಡ್ತದೆ, ಕೆಳಗಡೆ ಕೆಳಗಡೆ ಹೊಡ್ಕೊಡ್ತದೆ. ನೀವು ಇಲ್ಲಿ ನೋಡ್ಬೋದು, ಇದು ಕಾಳು ಬಿಡಿಸ್ಕೊಡ್ತದೆ. ಕಾಳು ಇದರಲ್ಲಿ ಚೆನ್ನಾಗಿರೋ ಕಾಳುಗಳನ್ನ ಆಯ್ಕೊಂಡು ಬಿತ್ತನೆ ಬೀಜ ಆಗಿ ಉಪಯೋಗಿಸ್ಕೋಬಹುದು. ಉಳಿದಿದ್ದನ್ನ ಮನೆ ಮನೆ ಬಳಕೆಗೆ ಕೂಡ ಉಪಯೋಗಿಸ್ಕೋಬಹುದು. ಜೊತೆಗೆ ಇನ್ನೊಂದು ನೋಡಿ, ಇದನ್ನ ಈ ಈ ಪಾರ್ಟ್ಸ್ನ ತೆಗೆದುಬಿಟ್ಟು ಈ ಪಾರ್ಟ್ ಹಾಕಿದ್ರೆ ಇದಕ್ಕೆ ಸೂರ್ಯಕಾಂತಿ ಸೂರ್ಯಕಾಂತಿನ ಬಿಡಿಸ್ಕೋಬಹುದು. ಇದನ್ನ ಇದು ಸೂರ್ಯಕಾಂತಿ ಇದಕ್ಕೆ ಹಾಕಿ ತಿರುಗಿಸಿದ್ರೆ ಈ ತರ ರೊಟೇಟ್ ಮಾಡಿ ಇದು ಸೂರ್ಯಕಾಂತಿನ ಬಿಡಿಸ್ಕೊಡುತ್ತೆ. ಹಾಗಾಗಿ ಇದು ಮೂರು ಅಂದ್ರೆ ಸೂರ್ಯಕಾಂತಿ, ಮುಸ್ಕಿನ ಜೋಳ ಹಾಗೂ ಶೇಂಗಾ, ನೆಲಗಡಲೆಗೆ ಈ ಮೂರಕ್ಕೂ ನಾವು ಸಂಸ್ಕರಣೆ ಮಾಡಲು ಬದ ಇದನ್ನ ಉಪಯೋಗಿಸ್ಕೋಬಹುದು. ಇದು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಕೊಯ್ಲಿನೋತ್ತರ ವಿಭಾಗದಲ್ಲೇ ನಾವು ರೈತರಿಗಾಗಿ ಅಭಿವೃದ್ಧಿಪಡಿಸಿರುವಂಥದ್ದು ಇದು. ಇದರ ಬೆಲೆ ಕೇವಲ ಎರಡೂವರೆ ಸಾವಿರ.
ಆಮೇಲೆ ಇದು MAN HANDLING ಆಗಿರುತ್ತೆ. ಸೊ ಇದಕ್ಕೆ ಯಾವುದೇ ಪೆಟ್ರೋಲ್ ಆಗಲಿ ಕರೆಂಟ್ ಆಗಲಿ
ಹಾ, ಕರೆಂಟ್ ಏನಿಲ್ಲ, ಇದು ಮಾನವ ಚಾಲಿತ ಆಗಿರುತ್ತದೆ. ನಿಮಗೆ ಇದಕ್ಕೆ ವಿದ್ಯುತ್ತಿನ ಅಗತ್ಯ ಇರಲ್ಲ, ಅಥವಾ ನೀವು ಡೀಸೆಲ್ ಅಥವಾ ಏನೋ ಮೋಟರ್ಗಳ ಅಗತ್ಯ ಇಲ್ಲ, ಕೈಲೇ ಮಾಡ್ಕೋಬಹುದು. ತುಂಬಾ ಅಂದ್ರೆ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ತುಂಬಾ ಉಪಯೋಗ ಆಗುತ್ತೆ. ನಾವು ನಿಮ್ಗೆ ಈಗ ತೋರಿಸ್ತಿರುವಂತಹ ಯಂತ್ರ ಇದು ನಮಗೆ ಅಡಿಕೆ ಸಿಪ್ಪೆ ಸುಲಿಯುವ ಯಂತ್ರ. ಯಂತ್ರ ಅಂದ್ರೆ ಇದು ಯಾವ ಮೋಟಾರ್ ಅಗತ್ಯ ಇಲ್ಲ. ಇದು ಕಾರ್ಡ್ ಪೆಡಲ್ ಪೆಡಲ್ಗಳನ್ನ ಬಳಕೆ ಮಾಡಿ ನೀವು ಉಪಯೋಗಿಸ್ಬೋದು. ಇದನ್ನ ಇದರ ಉಪಯೋಗ ಏನು ಅಂದ್ರೆ ನಾವು ಅಡಿಕೆ ಸಿಪ್ಪೆ ಸುಲಿಯೋದು. ಈ ಅಡಿಕೆ ಹಸಿ ಅಡಿಕೆ ಇರ್ತಲ್ಲ, ಅದನ್ನ ಸಿಪ್ಪೆ ಸುಲಿದು ಈ ತರ ನಿಮ್ಗೆ ಅಡಿಕೆ ಬರ್ತದೆ. ಇದನ್ನ ನೀವು ಬೇಯಿಸ್ಕೊಳ್ಳೋಕೆ ಉಪಯೋಗಿಸ್ತಾರೆ. ಈಗ ಹಸಿ ಅಡಿಕೆದು ನಾವು ಹೆಚ್ಚಾಗಿ ಉಪಯೋಗಿಸ್ತಾ ಇರೋದ್ರಿಂದ ಇದನ್ನ ಸಿಪ್ಪೆ ಸುಲಿಯಕ್ಕೆ ಉಪಯೋಗಿಸ್ತಾರೆ. ಇದು ಯಾವ ತರ ಅಂದ್ರೆ ನಾವು ತಂದಂತ ಅಡಿಕೆ ಕುಯ್ಲು ಮಾಡೋ ಅಡಿಕೆನ ಇದ್ರೊಳಗೆ ಹಾಕೊಳ್ತೀವಿ. ಇಲ್ಲಿ ನಾಲ್ಕು ಜನ ಕೂತ್ಕೋಬಹುದು. ಇದರಲ್ಲಿ ನಾಲ್ಕು ಕಡೆ ನಾಲ್ಕು ಜನ ಕೂತ್ಕೋಬಹುದು. ನಮ್ಗೆ ಈ ತರ ಈ ಶಾರ್ಪ್ ಬ್ಲೇಡ್ಗಳ ಕೊಟ್ಟಿದ್ದಾರೆ. ಇಲ್ಲಿ ಇದನ್ನ ಪ್ರೆಸ್ ಮಾಡ್ಬಿಟ್ಟು ನೀವು ಇಲ್ಲಿ ಕಾಲಲ್ಲಿ ನೀವು ಫುಟ್ ಆಪರೇಟೆಡ್ ಈ ತರ ಮಾಡಿದ್ರೆ ನಿಮ್ಗೆ ಅಡಿಕೆ ಬರ್ತದೆ. ಇದು ಸ್ವಲ್ಪ ಹಸಿ ಇರೋದ್ರಿಂದ ಇನ್ನೊಂದು ಒಳ್ಳೆ ಅಡಿಕೆ ಕೊಡಿ ಯಾರು ನೋಡಿ. ಈ ತರ ಅಡಿಕೆನ ಇಲ್ಲಿ ಹಾಕಿದ್ಮೇಲೆ ಇದನ್ನ ತಗೋ ತಗೋಬಹುದು. ತಗೊಂಡು ಇದಕ್ಕೆ ಈ ಬ್ಲೇಡಿಗೆ ಪ್ರೆಸ್ ಮಾಡ್ಬೇಕು. ಈ ತುದಿಲಿ ಪ್ರೆಸ್ ಮಾಡಿ ಕಾಲ್ನಲ್ಲಿ ನೀವು ಪೆಡಲ್ನ ಪ್ರೆಸ್ ಮಾಡಿದ್ರೆ ಈ ತರ ಓಪನ್ ಆಗುತ್ತೆ. ಇದನ್ನ ನೀವು ಇದನ್ನ ಬಿಡಿಸ್ಕೋಬಹುದು. ಈ ತರ ಇದು ಸಿಪ್ಪೆ ತೆಗಿಯೋದು. ನಾವು ಬಂದ ಕಾಳನ್ನ ಇದಕ್ಕೆ ಒಂದು ಟಬ್ ಟಬ್ ಅಥವಾ ಒಂದು ಬಕೆಟ್ ಇಟ್ಕೊಂಡು ಇದ್ರೊಳಗೆ ಬಿಡ್ತಾ ಹೋಗ್ತೀವಿ, ಅಲ್ಲಿ ಕಲೆಕ್ಟ್ ಆಗ್ತಾ ಹೋಗುತ್ತೆ. ಒಂದು ಉದಾಹರಣೆಗೆ ಅದು ಈ ತರ ನಾಲ್ಕು ಜನ ನಾಲ್ಕು ಸೈಡಲ್ಲಿ, ಹಾ ಎಟ್ ಎ ಟೈಮಲ್ಲಿ ನಾಲ್ಕು ಜನ ನಾಲ್ಕು ಜನ ಎಟ್ ಎ ಟೈಮಲ್ಲಿ ನಾಲ್ಕು ಜನ ಕೂತ್ಕೋಬಹುದು. ಆರಾಮಾಗಿ ಒಂದು ಚೇರ್ ಹಾಕೊಂಡು ಫಿಲ್ಮ್ ನೋಡ್ತಾ ಅಥವಾ ರೇಡಿಯೋಗಳನ್ನ ಕೇಳ್ತಾ ಹಾಡುಗಳನ್ನ ಕೇಳ್ತಾ ಆರಾಮಾಗಿ ಮಾಡ್ಬೋದು. ಇದಕ್ಕೂ ಕೂಡ ವಿದ್ಯುತ್ತಿನ ಅಗತ್ಯ ಇಲ್ಲ. ಇದಕ್ಕೆ ಬೆಲೆ ಬಂದ್ಬಿಟ್ಟು ಕೇವಲ ಐದೂವರೆ ಸಾವಿರ, ಕೇವಲ ಐದೂವರೆ ಸಾವಿರ. ಇದಕ್ಕೆ ವಿದ್ಯುತ್ ಈಗ ಉದಾಹರಣೆಗೆ ಈಗ ಶೃಂಗ ಶೃಂಗೇರಿ ಕಡೆ, ಮಲೆನಾಡು ಕಡೆಯಲ್ಲಿ ವಿದ್ಯುತ್ ಇರೋದಿಲ್ಲ ಅಂತ ಸಮಯದಲ್ಲಿ ಇದು ಉಪಯೋಗಕ್ಕಾಗುತ್ತೆ. ಈಗ ಅಡಿಕೆ ಬೇರೆ ಕಡೆನೂ ಬೆಳೀತಾ ಇದ್ದಾರೆ, ಒಂದ್ ಎಕರೆ ಇರೋರು ಎರಡು ಎಕರೆ ಇರೋರೆಲ್ಲ ಬೆಳೀತಾ ಇದ್ದಾರೆ, ಅವ್ರಿಗೂ ತುಂಬಾ ಅನುಕೂಲ ಆಗುತ್ತೆ. ಇದಕ್ಕೆ ಯಾವುದೇ ರೀತಿಯ ವಿದ್ಯುತ್ ಅಗತ್ಯ ಇರೋದಿಲ್ಲ. ನಾಲ್ಕು ಜನಗಳು ಮಾಡಬಹುದು. ಒಬ್ರು ಗಂಟೆಗೆ ಸುಮಾರು ಅವರ ಕೌಶಲ್ಯಕ್ಕೆ ಸಂಬಂಧಪಟ್ಟಾಗೆ ಒಬ್ಬರು ಒಂದು ಇಪ್ಪತ್ತೈದು ಕೆಜಿ ಗಂಟೆಗೆ ಒಬ್ರು ಬಿಡಿಸ್ಬೋದು. ಅಂದ್ರೆ ನಾಲ್ಕು ಜನ ಎಂಬತ್ತರಿಂದ ನೂರು ಕೆಜಿಯಷ್ಟು ಗಂಟೆಗೆ ಸಿಪ್ಪೆ ಸುಲಿಬೋದು ಅಡಿಕೆದು. ನಾನು ಈಗ ತೋರಿಸ್ತಿರುವ ಯಂತ್ರ ಮುಸುಕಿನ ಜೋಳ ಹಾಗೂ ಸೂರ್ಯಕಾಂತಿ ಬೀಜ ಬಿಡಿಸುವ ಯಂತ್ರ. ಇದು ಮೋಟಾರ್ ಚಾಲಿತ ಯಂತ್ರ. ಇದಕ್ಕೆ ನಿಮಗೆ ಅಧಿಕ ಸಾಮರ್ಥ್ಯ ಬೇಕು ಅಂದಾಗ ಇದನ್ನು ಉಪಯೋಗಿಸ್ತಾರೆ. ಅಂದ್ರೆ ಈಗ ಗಂಟೆಗೆ ನೂರು ಕೆ ಜಿಯಷ್ಟು ನಾವು ಬೀಜವನ್ನು ಬಿಡಿಸಬೇಕಾದಾಗ ಇದನ್ನ ಉಪಯೋಗಿಸ್ತೀವಿ. ನೀವು ಇಲ್ಲಿ ನೋಡ್ಬೋದು ಎರಡು ಪಾರ್ಟ್ಗಳಿದೆ. ಈ ಈ ಪಾರ್ಟ್ ಎಡಭಾಗದಲ್ಲಿರೋಂಥ ಪಾರ್ಟ್ ಇದೆಯಲ್ಲ, ಇದನ್ನ ನಾವು ಮುಸುಕಿನ ಜೋಳ ಬಿಡಿಸಕ್ಕೆ ಉಪಯೋಗಿಸ್ಕೋಬಹುದು. ಹಾಗೂ ಬಲಭಾಗದಲ್ಲಿರೋದು ಸೂರ್ಯಕಾಂತಿಗೆ ಬಿಡಿಸ್ಕೋಬಹುದು. ಈಗ ನಮಗೆ ಎರಡು ಸೂರ್ಯಕಾಂತಿ ಬೇಕು ಅಂದ್ರೆ ಇದನ್ನ ಈ ತರ ಬರೋಂಥ ಪ್ಲೇಟ್ಗಳನ್ನ ಎರಡು ಕಡೆ ಸೂರ್ಯಕಾಂತಿ ಹಾಕೋಬಹುದು. ಇಲ್ಲ ಎರಡು ಮುಸ್ಕಿನ ಜೋಳ ಬೇಕು ಅಂದ್ರೆ ಇದು ಎರಡು ಕಡೆಗೂ ಹಾಕೋಬಹುದು. ಇದು ಮೋಟಾರ್ ಚಾಲಿತ, ನೀವು ನೋಡ್ಬೋದು ಇದು point five H P motor ಚಾಲಿತ ಯಂತ್ರ ತಿರುಗ್ತಾರೆ. ಹಾಗಾಗಿ ಇದು ಮೋಟರೈಸ್ಡ್. ಹಾಗಾಗಿ ನಿಮಗೆ ಏನು ಅಂದ್ರೆ ಗಂಟೆಗೆ ಸುಮಾರು ನೂರು ಕೆ ಜಿಯಷ್ಟು ನೀವು ಬೀಜಗಳನ್ನ ಬಿಡಿಸ್ಬೋದು, ಸೂರ್ಯಕಾಂತಿದು ಅಥವಾ ಮುಸ್ಕಿನ ಜೋಳ ಬೀಜ ಬಿಡಿಸ್ಬೋದು. ಇದನ್ನು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನ ಕೊಯ್ಲೋತ್ತರ ವಿಭಾಗದಲ್ಲಿ ರೈತರಿಗಾಗಿ ಅಭಿವೃದ್ಧಿಪಡಿಸಲಾಗಿದೆ. ಇದರ ಬೆಲೆ ಕೇವಲ ಐದು ಸಾವಿರ. ಮೋಟಾರ್ ಬಿಟ್ಟು ಮೋಟಾರ್ ಬಿಟ್ಟು ಮೋಟಾರ್ ರಹಿತ ಐದು ಸಾವಿರ. ಮೋಟಾರ್ ನಿಮ್ಗೆ ಯಾವ್ದು ಬೇಕಾದ್ರೂ ಮೋಟಾರ್ಗಳನ್ನ ನೀವು ಹಾಕೋಬಹುದು.
ಇದು ನೀವು ನೋಡ್ತಿರುವ ಯಂತ್ರ ಫೋರ್ ಇನ್ ಒನ್ ಮೆಷಿನ್ ಅಂತ ಹೇಳ್ತೀವಿ. ಇದು ಫೋರ್ ಇನ್ ಒನ್ ಮೆಷಿನ್ ಅಂತ ಯಾಕೆ ಹೇಳ್ತೀವಿ ಅಂದ್ರೆ ಇಲ್ಲಿ ನಾಲ್ಕು ರೀತಿಯ ಸಂಸ್ಕರಣೆಗಳನ್ನ ಮಾಡ್ಬೋದು. ಉದಾಹರಣೆಗೆ ನೋಡಿ, ಈ ನಿಮ್ಗೆ ಈ ಡಬ್ಬದಲ್ಲಿ ಕಾಣ್ತಾ ಇದೆಯಲ್ಲ, ಈ ಡಬ್ಬದಲ್ಲಿ ನೋಡಿ, ಇದು ಮುಸ್ಕಿನ ಜೋಳಕ್ಕೆ ಇರುವಂತದ್ದು. ಮುಸ್ಕಿನ ಜೋಳವನ್ನ ಅದನ್ನ ಬೀಜವನ್ನ ನೀವು ಕಾಬ್ಸ್ ಅಂತ ಏನ್ ಹೇಳ್ತೀವಿ ಅದನ್ನ ಹಾಕ್ಬಿಟ್ಟು ದಿಂಡು ಅದನ್ನ ಹಾಕಿ ಇದನ್ನ ಬೀಜವನ್ನ ಬಿಡಿಸ್ಬೋದು. ಇದನ್ನ ತೆಗೆದು ನೀವು ಇದೇನಾದ್ರೂ ಹಾಕಿದ್ರೆ, ಈ ಪಾಟನ್ನ ಹಾಕಿದ್ರೆ ಈ ಗಿಡದಿಂದ, ನೆಲಗಡಲೆ ಗಿಡದಿಂದ ಕಡಲೆಕಾಯಿಯನ್ನ ಬೇರ್ಪಡಿಸ್ಬೋದು ನೆಲಗಡಲೆಯಿಂದ ಇದನ್ನ ಹಾಕಿ. ಜೊತೆಗೆ ಇದ್ರ ಇದ್ರ ಬದಲು ಸೂರ್ಯಕಾಂತಿದು, ಆ ಸೂರ್ಯಕಾಂತಿ ಕೊಡಿ ಅದು, ಇದರ ಬದಲು ನಾವು ಇದನ್ನ ಹಾಕಿ ಸೂರ್ಯಕಾಂತಿ ಕೂಡ ನಾವು ಬೀಜವನ್ನ ಬಿಡಿಸ್ಬೋದು. ಜೊತೆಗೆ ನೆಲಗಡಲೆ, ನೀವು ಈ ಇದು ನೆಲಗಡಲೆಗೆ ನೀವು ನೆಲಗಡಲೆನ ಬಿಡಿಸ್ಬೋದು, ನೆಲಗಡಲೆ ಹಾಕಿ ಇದನ್ನ ಬೀಜ ಬಿಡಿಸ್ಬೋದು. ಇದು ನಾಲ್ಕು ಸಂಸ್ಕರಣೆಗಳನ್ನ ಮಾಡುತ್ತೆ. ಹೇಳಿದ್ನಲ್ಲ, ಒಂದು ನೆಲಗಡಲೆ ಬೀಜ ಬಿಡಿಸಲಿಕ್ಕೆ ಉಪಯೋಗ, ಇನ್ನೊಂದು ಸೂರ್ಯಕಾಂತಿದು ಬೀಜ ಬಿಡಿಸೋಕ್ಕೆ ಉಪಯೋಗ ಆಗುತ್ತೆ, ಜೊತೆಗೆ ಮುಸ್ಕಿನ ಜೋಳ ಜೊತೆ ಅಲ್ಲದೆ ನೆಲಗಡಲೆದು ಏನು ಗಿಡದಿಂದ ಕಾಯಿಯನ್ನು ಬೇರ್ಪಡಿಸೋದಕ್ಕೂ ಉಪಯೋಗಿಸ್ಕೋಬಹುದು. ಹಾಗಾಗಿ ಫೋರ್ ಇನ್ ಒನ್ ಮೆಷಿನ್ ಅಂತ ಕರಿತೀವಿ. ರೈತರಿಗೆ ನೋಡಿ ನಾಲ್ಕು ಸಂಸ್ಕರಣೆಗಳನ್ನ ಒಂದೇ ಯಂತ್ರದಲ್ಲಿ ಮಾಡ್ಕೋಬಹುದು. ಇದು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದ ಕೊಯ್ಲಿನ ಕೊಯ್ಲಿನೋತ್ತರ ವಿಭಾಗದಿಂದ ನಾವು ರೈತರಿಗಾಗಿ ಅಭಿವೃದ್ಧಿಪಡಿಸಿದ್ವಿ. ಇದು ಮೋಟಾರ್ ಚಾಲಿತ, ಸಿಂಗಲ್ ಫೇಸ್ ಮೋಟಾರ್ ಹಾಗೂ ಒನ್ ಎಚ್ ಪಿ ಮೋಟಾರ್ ಸಾಕಾಗ್ತದೆ. ಇದಕ್ಕೆ ಇದರ ಬೆಲೆ ನಲವತ್ತೈದು ಸಾವಿರ. ಫೋರ್ ಇನ್ ಒನ್ ಮೆಷಿನ್ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಇದು ಲಭ್ಯ ಇದೆ ರೈತರಿಗಾಗಿ. ಅವರು ಆರ್ಡರ್ ಕೊಟ್ಟರೆ ಇದನ್ನು ನಾವು ಮಾಡಿಕೊಡ್ತೀವಿ. ಈ ಯಂತ್ರನ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದ ಕೊಯ್ಲಿನೋತ್ತರ ವಿಭಾಗದಿಂದ ನಾವು ಅಭಿವೃದ್ಧಿಪಡಿಸಲಾಗಿದೆ. ಇದು ಸಿರಿಧಾನ್ಯಗಳಿಗೆ ಮಾಡಲಾಗಿದೆ. ಇದರ ಹೆಸರು ಬಂದ್ಬಿಟ್ಟು ಟೇಬಲ್ ಟಾಪ್ ಸಿರಿಧಾನ್ಯಗಳ ಮಿಲ್ ಮಾಡುವ ಯಂತ್ರ ಅಂತ. ನಾವು ಇಂಗ್ಲಿಷಿನಲ್ಲಿ ಹೇಳೋದಾದ್ರೆ table top small millets machine ಅಂತ ಹೇಳ್ತೀವಿ. ಇದು ಸಿರಿಧಾನ್ಯಗಳಿಗೆ ನವಣೆ ಇರ್ಬೋದು, ಸಾಮೆ, ಬರಗು, ಹಾರಕ, ಈ ಸಿರಿಧಾನ್ಯಗಳನ್ನ ಇದರಲ್ಲಿ ನಾವು ಅಕ್ಕಿ ಮಾಡಲಿಕ್ಕೆ ಬಳಸ್ತಾರೆ. ಇದರ ಕೆಪಾಸಿಟಿ ಬಂದ್ಬಿಟ್ಟು ಸಾಮಾನ್ಯವಾಗಿ ಆರರಿಂದ ಹನ್ನೆರಡು ಕೆ ಜಿಯಷ್ಟು ನಾವು ಗಂಟೆಗೆ ಅಕ್ಕಿ ಮಾಡ್ಬೋದು. ಅಕ್ಕಿ ಅಂದರೆ ಈ ಥರ ಬರಗು ಅಥವಾ ನಾವು ಸಿರಿ ಬರಗುದ್ದು ಅಥವಾ ನವಣೆ ಅಕ್ಕಿನ ಈ ಥರ ನಾವು ಮಾಡ್ಬೋದು. ಈಗ ಸಿರಿಧಾನ್ಯಕ್ಕೆ ಬೇಡಿಕೆ ಇದೆ. ಈ ಕೃಷಿ ಮೇಳದಲ್ಲೂ ಕೂಡ ನಾವು ಸಿರಿಧಾನ್ಯಗಳನ್ನು ನಾವು ಆಹಾರ, ಆರೋಗ್ಯ ಮತ್ತು ಆದಾಯಕ್ಕಾಗಿ ಬಳಸಿ ಅಂತ ನಾವು ಏನು ಒಂದು ಪ್ರಮೋಷನ್ ಕೂಡ ಮಾಡ್ತಾ ಇದ್ದೀವಿ ನಾವು. ಅದಕ್ಕೆ ಈ ಯಂತ್ರವನ್ನು ನಾವು ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಕೊಯ್ಲಿನೋತ್ತರ ವಿಭಾಗದಲ್ಲಿ ನಾವು ಅಭಿವೃದ್ಧಿಪಡಿಸಿದ್ದೀವಿ. ಇದರ ಬೆಲೆ ಸುಮಾರು ಮೂವತ್ತು ಸಾವಿರ. ಇದರ ಬೆಲೆ ಸುಮಾರು ಮೂವತ್ತು ಸಾವಿರ. ಇದು ಯಂತ್ರ, ಇದಕ್ಕೆ ಸಿಂಗಲ್ ಫೇಸ್ ಸಾಕು, ಒನ್ ಎಚ್ ಪಿ ಮೋಟಾರ್ನ ನಾವು ಬಳಕೆ ಮಾಡ್ತೀವಿ. ಗಂಟೆಗೆ ಸುಮಾರು ಆರರಿಂದ ಹನ್ನೆರಡು ಕೆ ಜಿಯಷ್ಟು ನಾವು ಅಕ್ಕಿಯನ್ನು ಪಡೆಯಬಹುದು. ಈಗ ನೀವು ನೋಡ್ತಿರುವಂಥ ಯಂತ್ರ ಬಿಸಿ ಗಾಳಿಯಲ್ಲಿ ಅರಳು ಮಾಡುವಂಥ ಯಂತ್ರ.
ಬಿಸಿ ಗಾಳಿಯಲ್ಲಿ ಅರಳು ಮಾಡುತ್ತಿರುವಂಥ ಯಂತ್ರ. ನಿಮಗೆಲ್ಲ ಸಾಮಾನ್ಯ ಗೊತ್ತಿದೆ, ನಾವು ಅರಳನ್ನ ಭತ್ತದಿಂದ ಮುಂಚೆ ಮಾಡ್ತಾ ಇದ್ವಿ. ಜೊತೆಗೆ ಪಾಪ್ಕಾರ್ನ್, ಪಾಪ್ಕಾರ್ನ್ ಕೂಡ ಅರಳು, ಅದು ಕೂಡ ಒಂದು ಅರಳು, ಪಾಪ್ಕಾರ್ನ್ ಇಂದನೂ ಕೂಡ ಅರಳು. ಈ ಯಂತ್ರವನ್ನು ನಾವು ಸಿರಿಧಾನ್ಯಗಳಿಗೆ ಮಾಡಿದೀವಿ. ಸಿರಿಧಾನ್ಯಗಳು ಅಂದ್ರೆ ರಾಗಿ, ರಾಗಿ, ನವಣೆ, ಬರಗು, ಜೊತೆಗೆ ಕಿನೋವಾ, ಕಿನೋವಾ ಅಂತ ಈಗ ಹೊಸದಾಗಿ ಬಂದಿದೆ, ಅದಕ್ಕೂ ಕೂಡ ನಾವು ಅರಳು ಮಾಡೋಕ್ಕೆ ಉಪಯೋಗಿಸ್ತೀವಿ. ಜೊತೆಗೆ ಜೋಳ ಕೂಡ ಬರ್ತದೆ, ಜೋಳ ಕೂಡ ಇದನ್ನ ಅರಳು ಮಾಡೋಕ್ಕೆ ಉಪಯೋಗಿಸ್ತೀವಿ. ನಿಮ್ಗೆ ತೋರಿಸ್ತದಾದ್ರೆ ಕಿನೋವಾದಲ್ಲ, ಇದು ನೋಡಿ ಕಿನೋವಾದ ಅರಳಿದು. ಕಿನೋವಾದಿಂದ ನಾವು ಅರಳು ಮಾಡ್ತಾ ಇರೋದು, ಕಿನೋವಾದಿಂದ ಅರಳು ಮಾಡ್ತಾ ಇರೋದು. ಹಾಕಿ ಹಾಕಿ ಫುಲ್ ಒಂದು ಹಿಡಿ ಮಾಡಿ, ಮತ್ತೆ ಹಾಕ್ತೀನಿ. ಹಾಕಿ ಹಾಕಿ ಫುಲ್ ಒಂದು ಹಿಡಿ ಅವರಿಗೆ. ಹಾ, ಕಿನೋವಾದಿಂದ ಅರಳು ಮಾಡ್ತಾ ಇರೋದು. ಈ ತರ ಅರಳು ಬರ್ತದೆ ಇದು ಮೆಷಿನಿಂದ. ಜೊತೆಗೆ ರಾಗಿಗೂ ಕೂಡ ಮಾಡ್ಬೋದು, ರಾಗಿಗೂ ಕೂಡ ಮಾಡ್ಬೋದು. ಇದು ರಾಗಿ ಅರಳು, ಅದು ತೆಗೀರಿ ಒಂದು ನಿಮಿಷ. ಇದು ರಾಗಿದು ಅರಳು, ರಾಗಿಗೂ ಕೂಡ ಮಾಡ್ಬೋದು. ಅದೇ ತರ ಮುಸ್ಕಿನ ಜೋಳಕ್ಕೂ ಕೂಡ ಮಾಡ್ಕೋಬಹುದು ನಾವು, ಜೋಳಕ್ಕೂ ಕೂಡ ಮಾಡ್ಕೋಬಹುದು. ಅರಳು ಮಾಡೋ ಯಂತ್ರ ಇದು. ಬಿಸಿ ಗಾಳಿ ಅಂದ್ರೆ ನಿಮ್ಗೆ ಸಾಮಾನ್ಯವಾಗಿ ಅರಳು ಮಾಡ್ಬೇಕಾದ್ರೆ ಮರಳನ್ನ ಉಪಯೋಗಿಸ್ತಾರೆ. ಮರಳಿನ ಕಣಗಳು ಮಕ್ಕಳಿಗೆಲ್ಲ ತುಂಬಾ ಹಾರ್ಮ್, ಅಂದ್ರೆ ತುಂಬಾ ಅವರ ಆರೋಗ್ಯಕ್ಕೆ ಸರಿ ಬರೋದಿಲ್ಲ ಮರಳು ಉಪಯೋಗಿಸೋದ್ರಿಂದ. ಹಾಗಾಗಿ ನಮ್ಗೆ ಬಿಸಿ ಗಾಳಿಯಲ್ಲಿ ಮಾಡ್ತಾರೆ. ಈ ಅರಳು ಮಾಡೋದ್ರಿಂದ ನಾವು ಮಕ್ಕಳ ಆಹಾರ ಪದಾರ್ಥವನ್ನು ಅಂದ್ರೆ ವೀನಿಂಗ್ ಫುಡ್ಸ್ ಅಂತ ಹೇಳ್ತೀವಿ, ಮಕ್ಕಳಿಗೆ ಆಹಾರ ಮಾಡ್ಬೇಕಾದ್ರೆ ಎಲ್ಲ ಉಪಯೋಗಿಸ್ತಾರೆ. ಹಾಗೂ ಬೇರೆ ರೀತಿಯ ಮಸಾಲೆಗಳನ್ನೆಲ್ಲ ಮಾಡಿ ಹಾಕಿ ಉಪಯೋಗಿಸ್ಕೋಬಹುದು. ಪಾಪ್ಕಾರ್ನ್ ಥರನೂ ಕೂಡ ಬಳಕೆ ಮಾಡ್ಬೋದು. ಇದು ಬಿಸಿ ಗಾಳಿಯಿಂದ. ಇದು ನಮ್ಮ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿನ ಕೊಯ್ಲೋತ್ತರ ವಿಭಾಗದಿಂದ ನಾವು ಅಭಿವೃದ್ಧಿಪಡಿಸಲಾಗಿದೆ. ಇದರ ಬೆಲೆ ಬಂದ್ಬಿಟ್ಟು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ. ನೋಡೋಕ್ಕೆ ಚಿಕ್ಕದಿದೆ, ಆದರೆ ಇದರ ಬೆಲೆ ಬಂದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ. ನಾವು ಆರ್ಡರ್ ಕೊಟ್ಟರೆ ನಮ್ಮ ವಿಭಾಗದಿಂದ ಇದನ್ನು ಅಭಿವೃದ್ಧಿ ಮಾಡಿ ಕೊಡಲಾಗ್ತದೆ. ಸ್ತ್ರೀ ಶಕ್ತಿ ಸಂಘಗಳಿಗೆ, ಸ್ವಸಹಾಯ ಸ್ವಸಹಾಯಕ ಸಂಘಗಳಿಗೆ ಇದು ತುಂಬ ಉಪಯೋಗ ಉಪಯೋಗವಾಗಿದೆ. ಇದರಲ್ಲಿ ಯಾಕೆ ಇದರ ಬೆಲೆ ಕಾಸ್ಟ್ಲಿ ಅಂದರೆ ಇದರೊಳಗೆ ಇರೋಂಥದ್ದು ಹೀಟರ್ ಇದೆ, ಹಾಗಾಗಿ ಇದರ ಬೆಲೆ ಸ್ವಲ್ಪ ಜಾಸ್ತಿ ಇದೆ. ಇದು ಸುಮಾರು ಗಂಟೆಗೆ ಐದು ಕೆ ಜಿಯಷ್ಟು ಅರಳು ಬರ್ತದೆ, ಗಂಟೆಗೆ ಐದು ಕೆ ಜಿಯಷ್ಟು ಅರಳು ಬರ್ತದೆ. ಇದರ ಕಾರ್ಯದಕ್ಷತೆ ಬಂದು ತೊಂಬತ್ತು ಪರ್ಸೆಂಟ್. ಏಕೆಂದರೆ ಇದು ಕಾರ್ಯದಕ್ಷತೆ ಆ ಕಾಳುಗಳ ಮೇಲೆ ಅವಲಂಬಿತ ಆಗಿರ್ತದೆ. ಆದರೂ ಹೆಚ್ಚು ಕಡಿಮೆ ನಾವು ಮಾಡಿರೋ ಪ್ರಯೋಗದಲ್ಲಿ ಇದರ ಕಾರ್ಯದಕ್ಷತೆ ಸುಮಾರು ತೊಂಬತ್ತು ಪರ್ಸೆಂಟ್ ಅಷ್ಟು ಬಂದಿದೆ. ಇದಕ್ಕೆ three point one kilo watt power ಬೇಕಾಗ್ತದೆ, three point one kilo watt power ಬೇಕಾಗಿದೆ. ಸಿಂಗಲ್ ಫೇಸ್ ಇದ್ರೂ ಸಾಕಾಗ್ತದೆ, ತೊಂದರೆ ಇಲ್ಲ. ಇದರ ಬೆಲೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ. ಅದು ಮೇಲ್ಗಡೆ ಇದರ ಡೀಟೇಲ್ಸ್ ಕೊಟ್ಟಿದ್ದೀವಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಸಾಕೇನಾ?